Hello friends, welcome back to my channel. ಇವತ್ತು ಒಂದು ಕಲರ್ಫುಲ್ ಆಗಿರೋ, ಯಾವತ್ತೂ ನೀವು ತಿನ್ಲಿಕ್ಕೆ ಸಾಧ್ಯನೇ ಇಲ್ಲ ಅಷ್ಟೇ ಟೇಸ್ಟಿಯಾಗಿರೋ ಒಂದು ಸೂಪರ್ ಆಗಿರೋ ಚಾಟ್ Item ಮಾಡಾಕತ್ತೀನಿ ರೀ. ಅದು ಏನು ಹೆಂಗೆ ಅಂತೇಳಿ ಮುಂದೆ ತೋರಿಸ್ತೀನಿ ನಾನು ನಿಮ್ಗೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಯಾಕಂದ್ರೆ ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ.
ನಾನು ಫಸ್ಟಿಗೆ ಇಲ್ಲಿ ಚುಮ್ಮರಿ ತೊಗೊಂಡೀನಿ ರೀ.
ಬರ್ರಿ ಹೆಂಗೆ ಮಾಡೋದಂತ ನೋಡೋಣ.
ಈ ಟೈಪ್ ಮಂಡಕ್ಕಿ ಎಲ್ಲ ಮಾಡ್ತೀವಲ್ಲ, ಆ ಟೈಪ್ ಚುಮ್ಮರಿ ತೊಗೊಂಡೀನಿ. ಅವನ್ನ ಒಂದು ಬುಟ್ಟಿ ಒಳಗೆ ಹಾಕ್ಕೊಳ್ಳೋಣಂತ. ಓಕೆ, ಈಗ ಇದಕ್ಕೆ ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ ಹಾಕ್ಕೋತಾ ಹೋಗೋಣಂತ. ಅದಕ್ಕೆ ಏನೇನು ಬೇಕಂತಂದ್ರೆ, ಮೊದಲಿಗೆ ಒಂದು ಸಣ್ಣ ಸೈಜ್ ಟೊಮೆಟೊ ಹೆಚ್ಚಿಟ್ಕೊಂಡೀನಿ, ಟೊಮೆಟೊ ಹಾಕ್ಕೊಳಕತ್ತೀನಿ. ಆಮೇಲೆ ಒಂದು ಈರುಳ್ಳಿ, ಓಕೆ, ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದಕ್ಕೆ ಏನು ಗೊತ್ತಾ, Corn. ಫಸ್ಟಿಗೆ ಇಲ್ಲಿ Corn ನಾನು ಬೇಯಿಸಿಟ್ಕೊಂಡೀನಿ ರೀ. ಅವನ್ನ Corn ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಬೌಲಷ್ಟು Corn ಅಂದ್ರೆ ಒಂದು ತೆನಿದು ಹಾಕ್ಕೊಂಡಿನಿ ನಾನು. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಲ್ಲ ಅದನ್ನು ನೋಡಿಬಿಟ್ಟು ಹಾಕೋರಿ. ಓಕೆ, ಈಗ ಫಸ್ಟಿಗೆ ಒಂದು ಸ್ವಲ್ಪ ಸಾಸ್ ಹಾಕ್ಕೊಂಡು ಹೋಗೋಣಂತ, ಆಮೇಲೆ ತೋರಿಸ್ತೀನಿ ನಾನು. ಇನ್ನೂ ಇಂಗ್ರೀಡಿಯೆಂಟ್ಸ್ ಅದಾವೆ, ಪೂರ್ತಿ ವಿಡಿಯೋ ನೋಡಿರಿ. ನೋಡಿರಿ, ಫಸ್ಟಿಗೆ ನಾ ಇಲ್ಲಿ ರೆಡ್ ಚಿಲ್ಲಿ ಸಾಸ್ ಅಂತೇಳಿ ತೊಗೊಂಡೀನಿ, ಅದನ್ನ ಒಂಚೂರು ಹಾಕೋತೀನಿ, ಒಂದು ಸ್ಪೂನ್ ಅಷ್ಟು ಮೆಜರ್ಮೆಂಟ್. ಆಮೇಲೆ ನೋಡಿರಿ, ಗ್ರೀನ್ ಚಿಲ್ಲಿ ಜ್ಯೂಸ್ ಸಾಸ್, ಇದು ಒಂದು ಸ್ಪೂನ್ ಅಷ್ಟು. ನಾನಿಲ್ಲೇ ಒಂದು 5-6 ಜನಕ್ಕೆ ಆಗೋಷ್ಟು ಕ್ವಾಂಟಿಟಿ ಮಾಡಾಕತ್ತೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರಲ್ಲ ಅಷ್ಟು ನೋಡಿ ಮೆಜರ್ಮೆಂಟ್ ಹಾಕೋಬೇಕ್ರಿ. ಅದಾದಮೇಲೆ ಸೋಯಾ ಜ್ಯೂಸ್ ರೀ, ಇದು ಒಂದು ಸ್ಪೂನ್ ಅಷ್ಟು. ಇದು ಹುಳಿ ಅಂಶ ಇರ್ತೈತಿ, ಯಾವುದೇ ಚಾಟ್ ಐಟಮ್ಸ್ ಮಾಡಿದ್ರು ನಾವು ಸೋಯಾ ಜ್ಯೂಸ್ ಬೇಕಾ ಬೇಕ್ರಿ. ಇದಕ್ಕೀಗ ಒಂದು ಸ್ಪೂನ್ ಅಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳಕತ್ತೀನಿ ರೀ. ನೀವು ಖಾರ ನೋಡಿಬಿಟ್ಟು ಹಾಕೋರಿ. ಆಮೇಲೆ ಗ್ರೀನ್ ಅದು ಸಾಸ್ ಎಲ್ಲ ಹಾಕಿವಲ್ಲ ಅದ್ರೊಳಗೂ ಕೂಡ ಇರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಳಕತ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಎಲ್ಲದರ ರಾಜ ಅಂತ ಹೇಳ್ಬೋದು. ಮೇನ್ ಟೇಸ್ಟ್ ಅಂದ್ರೆ ಇದ ರೀ, ಇದಕ್ಕೆ ಹೈಲೈಟ್. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ ನಾನು. ಓಕೆ, ಎಣ್ಣೆ ಏನು ಜಾಸ್ತಿ ಅವಶ್ಯಕತೆ ಇಲ್ಲ, ಒಂಚೂರು ಟೇಸ್ಟಿಗೆ ಅಂತೇಳಿ ಹಾಕ್ಕೊಂಡಿನಿ ನಾನು ಅಷ್ಟೇ. ಇಷ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣತ್ತೈತೆ ಅಂತೇಳಿ. ತಿನ್ನೋಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರ್ತದೆ. ಈಗ ನೋಡಿರಿ, ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು ಅಷ್ಟೂ.
ಮ್ಯಾಲ ಕೆಳಗೆ ಎಲ್ಲ ಕಡೆ ಖಾರ ಉಪ್ಪು ಹಾಕಿ ಚೆನ್ನಾಗಿ ಮಸಾಲೆ ಎಲ್ಲ ಬೆರಿಬೇಕು ಆ ಟೈಪ್. ಇವಾಗ ಇದಕ್ಕೆ ಒಂಚೂರು ಸಕ್ಕರೆ ಪುಡಿ ಹಾಕೊಳಕತ್ತೀನಿ ನಾನು. ಸ್ವೀಟ್ ಇದ್ದರೂ ಚೆನ್ನಾಗಿರ್ತದೆ, ಸ್ವೀಟ್ ಸಾಸ್ ಇದ್ರೆ ಕೆಚಪ್ ಇದ್ರೆ ಹಾಕೋಬೋದು ನೀವು. ನಾನು ಅದು ಪೂರ್ತಿ ಮೆತ್ತಗಾಗತ್ತಂತೇಳಿ ಸ್ವಲ್ಪ ಸಕ್ಕರೆ ಪುಡಿ ಹಾಕ್ಕೊಂಡಿನಿ. ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಪಾನಿಪುರಿ ಮಸಾಲ ರೀ. ಅಮೇಝಿಂಗ್ ಪಾನಿಪುರಿ ಅಂತೇಳಿ ಇದು ಒಂದು ಮಸಾಲ ಐತಿ. ಇದು ತುಂಬ ಟೇಸ್ಟಿಯಾಗಿರ್ತದೆ ಇದು ಹಾಕೋದ್ರಿಂದ ಚಾಟ್ ಐಟಮ್ಸ್. ಇದು ಹುಳಿ ಹುಳಿ ಆಗಿರ್ತೈತಿ, ಚಾಟ್ ಮಸಾಲ ಇರ್ತೈತಲ್ಲ ಅದ ಫ್ಲೇವರ್, ಬಟ್ ಚೆನ್ನಾಗಿರ್ತೈತಿ, ತುಂಬ ಟೇಸ್ಟಿಯಾಗಿರ್ತದೆ ಇದು ಹಾಕೋದ್ರಿಂದ. ಅದಾದಮೇಲೆ ಈ ಟೈಪ ಒಂದು ಸ್ವಲ್ಪ ಶೇವ್ ಹಾಕೊಳಕತ್ತೀನಿ ನಾ. ಮಿಕ್ಸರ್ ಸಿಗ್ತಾವಲ್ಲ ಶೇವ, ಅದನ್ನ ಹಾಕೊಂಬಿಡ್ರಿ. ಇದು ಕೂಡ ತುಂಬ ಟೇಸ್ಟಿಯಾಗಿ ಬರ್ತೈತಿ ಹಾಕೋದ್ರಿಂದ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ನೋಡಿ ಸೇವ್ ಹಾಕೋರಿ. ಈಗ ಮತ್ತೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ, ಇನ್ನೊಂದು ಸ್ವಲ್ಪ ಹಾಕೊಂಬಿಟ್ಟು ಇನ್ನೊಂದು ಸಲ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ ಎಲ್ಲನೂ. ನೋಡಿರಿ, ಏನು ಕರಿಯೋದಿಲ್ಲ, ಹುರಿಯೋದಿಲ್ಲ. ನಮ್ಮದು ಸೂಪರಾಗಿರೋ ಒಂದು ಚಾಟ್ ರೆಡಿ ಆಗೈತಿ. ಇದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ, ಸಿಂಪಲಾಗಿ ಮಾಡ್ಕೋಬೋದು. ನಾನು ಒಂಚೂರು ಟೇಸ್ಟ್ ನೋಡ್ತೀನಿ, ನೀವು ಕೂಡ ಮಾಡಿ ನೋಡಿರಿ. ಸೂಪರ್ ಆಗೈತಿ. ನೀವು ಒಂದು ಸಲ ಮನ್ಯಾಗ ಮಾಡಿ ನೋಡಿರಿ, ಹೆಂಗೆ ಬಂತಂದು ನಂಗೆ ಮೇಲೆ ಕಮೆಂಟ್ ಮಾಡಿ ಹೇಳಿ.
ಫೈನಲಿ ಇದು ರೆಡಿ ಆಗೈತಿ. ಈಗ ಒಂದು ಪ್ಲೇಟ್.
ನೋಡಿರಿ, ಒಂದು ಸೂಪರಾಗಿರೋ ಚಾಟ್ ನಮ್ದು ರೆಡಿ ಆಗೈತಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಂತ ನೋಡ್ತಿರ್ಬೋದು ನೀವು. ನೀವು ಮನ್ಯಾಗ ಒಂದು ಸಲ ಖಂಡಿತ ಟ್ರೈ ಮಾಡಿರಿ. ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ.